Manikarnika Ghat ಅಂದ್ರೆ ಸಾಕು, ಸಾಕಷ್ಟು ಜನರ ಮೈ ಝುಮ್ ಅನ್ನೋದಂತೂ ಸತ್ಯ. 24x7 ಎನ್ನುವಂತೆ ಸದಾ ಸಕ್ರಿಯವಾಗಿರುವ ಸ್ಮಶಾನ. ಭಾರತದ ಏಕೈಕ ಮಹಾ ಸ್ಮಶಾನ ವಾರಣಾಸಿಯ ಅತ್ಯಂತ ಹಳೆಯ ಘಾಟ್ಗಳಲ್ಲಿ ಒಂದಾಗಿದೆ ಮತ್ತು ಹಿಂದೂ ಧರ್ಮದಲ್ಲಿನ ಪವಿತ್ರ ಗ್ರಂಥಗಳಿಂದ ಇತರ ಘಾಟ್ಗಳಲ್ಲಿ ಅತ್ಯುನ್ನತ ಸ್ಥಾನವನ್ನ ಪಡೆದಿದೆ. ಒಬ್ಬ ವ್ಯಕ್ತಿಯನ್ನ ಇಲ್ಲಿ ದಹನ ಮಾಡಿದ್ರೆ ಅವನು ತಕ್ಷಣವೇ ಮೋಕ್ಷವನ್ನ ಪಡಿತಾನೆ ಎಂದು ನಂಬಲಾಗಿದೆ. ಇದು ಸಿಂಧಿಯಾ ghat ಮತ್ತು ದಶಾಶ್ವಮೇಧ ಘಾಟ್ಗಳಿಂದ ಎರಡೂ ಬದಿಗಳಲ್ಲಿ ಸುತ್ತುವರೆದಿದೆ. ವಾರಣಾಸಿಯಲ್ಲಿರುವ ಇತರ ಘಾಟ್ಗಳಂತೆ manikarnika ghat ತನ್ನ ಹೆಸರನ್ನ ಹೇಗೆ ಪಡೆದುಕೊಂಡಿದೆ ಎಂಬುದು ಇನ್ನೂ ಕೂಡ ರೋಚಕವಾಗಿದೆ. ದೇವಿಯು ಆದಿಶಕ್ತಿ ಅಥವಾ ಸತೀ ದೇವಿಯು ಬೆಂಕಿಗೆ ಹಾರಿ ತನ್ನನ್ನು ತಾನು ಸುಟ್ಟುಕೊಂಡಾಗ ಶಿವನು ಅವಳ ಉರಿಯುತ್ತಿರುವ ದೇಹವನ್ನ ಹಿಮಾಲಯಕ್ಕೆ ಕೊಂಡೊಯ್ತನು ಎಂದು ಹಿಂದೂ ಧರ್ಮದವರ ನಂಬಿಕೆಯಾಗಿದೆ. ಅಲ್ಲಿ ಶಿವ ಕೊನೆಯಲ್ಲದ ದುಃಖದಲ್ಲಿ ಮುಳುಗಿದ್ರು. ಭಗವಾನ್ ವಿಷ್ಣುವು ಶಿವನ ಅವಸ್ಥೆಯನ್ನ ನೋಡಲಾಗದೆ ತನ್ನ ದೈವಿಕ ಚಕ್ರವನ್ನ, ಅಂದ್ರೆ ಅವನ ಆಯುಧಗಳಲ್ಲಿ ಒಂದನ್ನ ಕಳುಹಿಸಿದ್ರು. ಅದು ದೇವಿ ಆದಿಶಕ್ತಿಯ ದೇಹವನ್ನ 51 ತುಂಡುಗಳಾಗಿ ಕತ್ತರಿಸಿತು. ಸತೀದೇವಿಯ ದೇಹದ ತುಂಡುಗಳು ಭೂಮಿಯ ಮೇಲೆ ಬಿದ್ದ ಪ್ರತಿಯೊಂದು ಸ್ಥಳವನ್ನ ಶಕ್ತಿ ಪೀಠ ಅಂತ ಘೋಷಿಸಲಾಯಿತು. ಆಕೆಯ ಕಿವಿಯೋಲೆಗಳು ಈ ಘಾಟ್ನಲ್ಲಿ ಬಿದ್ದ ಕಾರಣ ಇದನ್ನ ಶಕ್ತಿ ಪೀಠವಾಗಿ ಸ್ಥಾಪಿಸಲಾಯಿತು ಮತ್ತು ಸಂಸ್ಕೃತದಲ್ಲಿ ಮಣಿಕರ್ಣ ಎಂದರೆ ಕಿವಿಯೋಲೆಗಳು ಅಂತ ಅರ್ಥ ಕೊಡುತ್ತೆ. manikarnika ಅಂತ ಹೆಸರು ಕೊಡೋದಕ್ಕೆ ಇದೇ ಕಾರಣ. ವೈವಿಧ್ಯಮಯ ದೃಶ್ಯಗಳು, ವಿಚಿತ್ರ ಶಬ್ದಗಳು ಮತ್ತು ವಾಸನೆಗಳು ಘಾಟ್ನಲ್ಲಿ ನಿಮಗೆ ಅನುಭವವಾಗುತ್ತೆ. ಒಂದು ಮೂಲೆಯಲ್ಲಿ ಒಬ್ಬ ಸನ್ಯಾಸಿಯು ಜನರ ಗುಂಪಿಗೆ ಧರ್ಮೋಪದೇಶವನ್ನ ಮಾಡೋದನ್ನ ಕಾಣಬಹುದು. ಆದರೆ ಇನ್ನೊಂದು ಕಡೆ ನಿಮ್ಮ ಕಣ್ಣುಗಳು ಶವ ಸಂಸ್ಕಾರಕ್ಕೆ ಸಂಬಂಧಿಸಿದ ವಿಧಿಗಳಲ್ಲಿ ತೊಡಗಿರುವ ಜನರನ್ನ ಭೇಟಿಯಾಗುತ್ತವೆ. ನೂರಾರು ದೇಹಗಳು ಜ್ವಾಲೆಗೆ ಒಪ್ಪಿಸಲ್ಪಟ್ಟಂತೆ ಗಾಳಿಯು ಹೊಗೆಯಿಂದ ತುಂಬಿರುತ್ತದೆ. ಬಹುಶಃ ನೋಡುಗರಿಗೆ ಸಾವಿನ ಅನಿವಾರ್ಯತೆ ಮತ್ತು ಎಲ್ಲವೂ ಎಷ್ಟು ತಾತ್ಕಾಲಿಕವಾಗಿದೆ ಎಂಬುದನ್ನು ನೆನಪಿಸುತ್ತೆ. ವಾರಣಾಸಿಯ ಪ್ರವಾಸಿ ಆಕರ್ಷಣೆಗಳಲ್ಲಿ ಒಂದಾದ ಮಣಿಕರ್ಣಿಕಾ ಘಾಟ್ನಲ್ಲಿ ಛಾಯಾಗ್ರಹಣಕ್ಕೆ ಅವಕಾಶವಿದ್ದರೂ ಸಂಪೂರ್ಣ ಪ್ರಕ್ರಿಯೆಯಲ್ಲಿ ಯಾವುದೇ ಅಡಚಣೆ ಉಂಟಾಗದಂತೆ ಎಚ್ಚರಿಕೆ ವಹಿಸಲೇಬೇಕು.